ಪುತ್ತೂರಿನಲ್ಲಿ ಅಪ್ರಾಪ್ತ ಮುಸ್ಲಿಂ ವಿದ್ಯಾರ್ಥಿನಿ ಮೇಲೆ ಅಪ್ರಾಪ್ತ ಬಾಲಕನಿಂದ ಇರಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜಕೀಯ ನಾಯಕರು ಪ್ರತಿಕ್ರಿಯೆ ನೀಡಿದ್ದಾರೆ. ವಿದ್ಯಾರ್ಥಿನಿಗೆ ಮಾನಸಿಕವಾಗಿ ಕಿರಿಕಿರಿ ಮಾಡಿದ್ರೂ ಸಂಬಂಧಪಟ್ಟ ಕಾಲೇಜು ಪ್ರಾಂಶುಪಾಲರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದೀಗ ಪೊಲೀಸರ ಜೊತೆ ಮಾತನಾಡಿ ಆರೋಪಿಯ ಮೇಲೆ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಅಧಿಕಾರಿಗಳು ಭರವಸೆಯನ್ನ ನೀಡಿದ್ರು.
ಪುತ್ತೂರಿನಲ್ಲಿ ಒಂದು ಆಗಬಾರದ ಒಂದು ಘಟನೆ ನಡೆದು ಹೋಗಿದೆ. ಯಾವ ಶೈಕ್ಷಣಿಕ ವಿಚಾರಧಾರೆಗಳನ್ನು ಇಟ್ಟುಕೊಂಡು ಕಲಿಬೇಕಾದಂತಹ ಈ ಒಂದು ಭವಿಷ್ಯತ್ತಿನ ಭಾರತಕ್ಕೆ ಒಂದು ದೊಡ್ಡ ಆಧಾರ ಸ್ತಂಭ ಆಗಬೇಕಾದಂತಹ ವಿದ್ಯಾರ್ಥಿಗಳು ಈ ರೀತಿಯ ಒಂದು ಹೀನ ಕೃತ್ಯದಲ್ಲಿ ತೊಡಗಿದ್ದು ನಿಜವಾಗಿ ಇದು ನಾಚಿಕೆಗೇಡು. ಅದು ಪುತ್ತೂರು ಜೂನಿಯರ್ ಕಾಲೇಜಿನ ಒಂದು ಒಬ್ಬ ವಿದ್ಯಾರ್ಥಿ ಒಬ್ಬ ಹೆಣ್ಣು ಮಗಳಿಗೆ ಚೂರಿಯಿಂದ ಹಲ್ಲೆ ಮಾಡ್ತಕ್ಕಂಥ ಒಂದು ಅನಾಗರಿಕ ವಿಚಾರಗಳು ಇವತ್ತು ನಡೆದಿದೆ. ಖಂಡಿತವಾಗಿಯೂ ಇದು ಇದನ್ನು ಖಂಡಿಸ್ತೇನೆ ನಾನು. ಯಾವುದೇ ರೀತಿಯಲ್ಲಿ ತಮ್ಮ ಕಾನೂನನ್ನು ಕೈಗೆತ್ತಿಕೊಳ್ತಕ್ಕಂಥ ಒಂದು ಪ್ರಮೇಯಗಳು ಯಾವುದೇ ಸಂದರ್ಭಗಳಿಲ್ಲ. ಆದರೆ ಈಗಾಗಲೇ ಇದರ ಬಗ್ಗೆ ಸನ್ಮಾನ್ಯ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಇದನ್ನು ಮನವರಿಕೆ ಅವರು ಮಾಡಿದ್ದಾರೆ ಮತ್ತು ಆ ಹುಡುಗನ ಮೇಲೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ತೇನೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ನೀಡಿದ್ದಾರೆ. ಈ ದೃಷ್ಟಿಯಲ್ಲಿ ಇವತ್ತು ನಮ್ಮ ಬೇಡಿಕೆಗಳು ಏನಿದೆ ಅಂದರೆ, ಖಂಡಿತವಾಗಿಯೂ ಅವನ ಮೇಲೆ ಕೊಲೆ ಯತ್ನ ಆರೋಪ ಕೇಸು ಮತ್ತು ಪೋಕ್ಸೋ ಕಾಯ್ದೆಯನ್ನ ಆ ಹುಡುಗನ ಮೇಲೆ ಹಾಕಿ ಭವಿಷ್ಯದಲ್ಲಿ ಇಂತಹ ಈ ಒಂದು ಘಟನೆಗಳು ಅದು ನಡೆಯಬಾರದು ಮತ್ತು ಇದು ಕೂಡ ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಈ ಒಂದು ಘಟನೆ ಅದು ಪಾಠ ಆಗಬೇಕು ಎನ್ನುವಂಥ ನೆಲೆಯಲ್ಲಿ ಈ.